ಲಕ್ಷ್ಮಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಕಲ್ಲೋಳಿ ಇದರ ನೂತನ ಪ್ರಧಾನ ಕಚೇರಿಯ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಗುರುದ್ರಯರ ಚರಣಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿ ಒಂದು ಅದ್ಭುತವಾದ ಕಟ್ಟಡವನ್ನು ಕಟ್ಟಿ ಸುಮಾರು ನೂರು ಕೋಟಿಯಷ್ಟು ದುಡಿಯುವ ಬಂಡವಾಳದೊಂದಿಗೆ ಸಮಾಜ ಸೇವೆ ಮಾಡ್ತಕ್ಕಂಥ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಈರಣ್ಣ ಕಡಾಡಿ ಅವರೇ, ಭಾಗವಹಿಸಿರ್ತಕ್ಕಂಥ ಅನೇಕ ಹಿರಿಯರಿದ್ದಾರೆ, ಸಹಕಾರ ಧುರೀಣರು ಬಹಳಷ್ಟು ಜನ ಇದ್ದಾರೆ.
ಮೈಕ್ ಏನು ಕೊಡೋದಾಗಲ್ಲ. ಯಾಕ? ನೀನು ಸಾಕು, ಇದು ಬಾ, ಇದು ಜಾರಿ ಬಿಡ್ತೈತಿ. ಆ ಗಾಡಿಯಾಗಿನ ತರ್ಸ. ಅಲ್ಲ, ಇದ ಕ್ಲಿಯರ್ ಐತೆ ಪೂರ. ಕ್ಲಿಯರ್ ಕ್ಲಿಯರ್ ಐತ್ಲ ಇಲ್ಲ? ಈಗೇನು ಅಲ್ಲ, ಇದು ಕ್ಲಿಯರ್ ಐತೆ.
ಸಮಯದ ಅವಕಾಶ ತುಂಬಾ ಕಡಿಮೆ ಇದ್ರೆ ಇರೋದ್ರಿಂದ ನಾನು ಯಾರ ಹೆಸರು ಹೇಳೋದಿಲ್ಲ, ಕ್ಷಮಿಸಬೇಕು. ಎಲ್ಲ ಹಿರಿಯ ಸಹಕಾರಿ ಬಂಧುಗಳೇ, ವೇದಿಕೆಯ ಮುಂದೆನೂ ಕೂಡ ಆಸೀನರಾಗಿರ್ತಕ್ಕಂಥ ಎಲ್ಲ ಸಹಕಾರಿ ಮತ್ತು ನಾಗರಿಕ ಬಂಧುಗಳೇ, ಈಗಾಗಲೇ ನಮ್ಮ ಕಾಡಸಿದ್ದೇಶ್ವರ ಸ್ವಾಮಿಗಳು ಮತ್ತು ಪ್ರಹ್ಲಾದ್ ಜೋಶಿ ಅವರು ಮತ್ತು ನಿರಾಣಿಯವರು ಕೂಡ ಈ ಒಂದು ಸಭೆಯನ್ನುದ್ದೇಶಿಸಿ ಮಾತನಾಡಿದ್ದಾರೆ. ಸಹಕಾರ ಕ್ಷೇತ್ರ ಅಂತಕ್ಕಂಥದ್ದು ಬಹುಶಃ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಲ್ಲಿಯೂ ಕೂಡ ಹಾಸುವಕ್ಕಾಗಿದೆ. ಆದರೆ ಮಾನವನಲ್ಲಿರ್ತಕ್ಕಂಥ ಅಸಕ ಅಸಹಕಾರ ಪದ್ಧತಿ ಏನಿತ್ತು, ಆ ಅಸಹಕಾರ ಪದ್ಧತಿಯನ್ನ ಹೋಗ್ಲಾಡಿಸ್ಲಿಕ್ಕೆ ಹತ್ತೊಂಬತ್ ನೂರ ಐದರಲ್ಲಿ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ರು ಈ ಕ್ಷೇತ್ರ ಆರ್ಥಿಕ ಕ್ಷೇತ್ರ ಬಲಗೊಳ್ಳಬೇಕು, ದೇಶದಲ್ಲಿ ಸಮಾನತೆ ಬರಬೇಕು, ಅದು ಕೇವಲ ಆರ್ಥಿಕ ಸಮಾನತೆ ಅಲ್ಲ, ಸಾಮಾಜಿಕ ಸಮಾನತೆಯು ಬರಬೇಕು ಅನ್ನೋ ದೃಷ್ಟಿಯಿಂದ ಕಟ್ಟಿರ್ತಕ್ಕಂಥ ಒಂದು ಪವಿತ್ರ ಚಳುವಳಿ ಇದು. ಇಂಥ ಚಳುವಳಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಇವತ್ತು ನಾವು ನಮ್ಮ ದೇಶದಲ್ಲಿ ನೋಡ್ತಿದ್ದೇವೆ, ಇಫ್ಕೋ ಅಂತಕ್ಕಂಥ ಒಂದು ಕಂಪನಿ, ಕಂಪನಿ ಅಲ್ಲದು ಸಹಕಾರ ಸಂಸ್ಥೆ. ಆ ಸಂಸ್ಥೆ ದೇಶದ ಇಪ್ಪತ್ತೈದರಷ್ಟು ಗೊಬ್ಬರವನ್ನ ಪೂರೈಸ್ತದೆ. ಇವತ್ತಿನ ಹಾಲು ಒಕ್ಕೂಟಗಳೇನಿದಾವೆ, ಹಾಲಿನ ಕೆ ಎಂ ಎಫ್ ಇರ್ಬೋದು, ಅಮೂಲ್ ಇರ್ಬೋದು, ಇಂಥ ಸಂಸ್ಥೆಗಳು ಕೇವಲ ತಾವು ದೊಡ್ಡ ಸಂಸ್ಥೆಗಳಾಗಿ ಬೆಳೆದಿಲ್ಲ, ಅದರ ಜೊತೆ ಜೊತೆಗೆ ಲಕ್ಷಾನು ಲಕ್ಷ ರೈತರಿಗೆ ಉದ್ಯೋಗವನ್ನ ಕೊಟ್ಟಿದ್ದಾರೆ. ನಮ್ಮ ಮನೆಯಲ್ಲಿ ವ್ಯವಸಾಯ ನಮ್ಮ ಮುಖ್ಯ ಉದ್ದೇಶ ಆಗಿದ್ರೂ ಕೂಡ ನಮ್ಮ ಹೆಣ್ಣು ಮಕ್ಕಳು ಒಂದು ಹಸುವನ್ನು, ಎರಡು ಹಸುಗಳನ್ನು, ಎಮ್ಮೆಗಳನ್ನ ಕಟ್ಕೊಂಡು ಜೀವನ ಮಾಡೋದ್ರಿಂದ ಇವತ್ತು ನಮ್ಮ ಆರ್ಥಿಕ ಸಬಲತೆ ಹೆಚ್ಚಾಗಿದೆ. ಭಾರತ ದೇಶ ಆರ್ಥಿಕ ಸ್ವಾವಲಂಬನೆಯಿಂದ ಒಂದು ದೊಡ್ಡ ಹೆಜ್ಜೆಯನ್ನ ಮುಂದಿಡ್ತಾ ಇವತ್ತು ಪ್ರಪಂಚದಲ್ಲಿಯೇ ಕೂಡ ನಾನೇನು ಕಡಿಮೆ ಇಲ್ಲ, ಇವತ್ತು ಮೂರಾಗಿದ್ದೀನಿ, ನಾಳೆ ಎರಡಾಗ್ತೀನಿ, ಒಂದು ಆಗ್ತೀನಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ಹಾಕಿಕೊಂಡು ಮುನ್ನುಗ್ತಿದೆ ಬಂಧುಗಳೇ. ಆ ನಿಟ್ಟಿನಲ್ಲಿ ನಮ್ಮ ರೈತ ಸಮೂಹ ಇವತ್ತೇನಿದೆ, ನಾವೆಲ್ಲರೂ ಕೂಡ ನಮ್ಮ ನಮ್ಮ ಮಕ್ಕಳನ್ನ ಓದಿಸ್ತೀವಿ. ಓದಿದ ಕೂಡಲೇ ಅವ್ರಿಗೆ ಏನಾದ್ರೂ ಕೂಡ ಒಂದು ನೌಕರಿ ಸಿಗ್ಬೇಕು, ನೌಕರಿ ಕೊಡಿಸ್ಬೇಕು ಅಂತೀವಿ. ಆ ನೌಕರಿ ಸಿಗ್ಲಿಲ್ಲ ಅಂದ್ಕೂಡಲೇ ಊರಲ್ಲಿ ಬಂದು.